ನಮಸ್ಕಾರ, welcome to YOYO TV Kannada. ರಾಜ್ಯದಲ್ಲಿ ಭಾರಿ ಸದ್ದು ಮಾಡಿದ್ದ ಮೂಡ ಹಗರಣದ ಸುಳಿಯಿಂದ ತಪ್ಪಿಸಿಕೊಳ್ಳಲು ಮತ್ತೆ ಸಿದ್ದರಾಮಯ್ಯ ದೇವರ ಮೊರೆ ಹೋದ್ರ? ಹೌದು, ಮೂಡದಿಂದ ವಿಪಕ್ಷಗಳ ಬಾಯಿಗೆ ಎಲೆ ಅಡಿಕೆಯಾಗಿದ್ದ ಸಿದ್ದು ಈ ಕಾನೂನು ಸಮರದ ಕೊನೆಯ ಹಂತದಲ್ಲಿದ್ದಾರೆ. ತೀರ್ಪು ಕಾಯ್ದಿರಿಸಿರುವ ಹೈಕೋರ್ಟ್ ಉತ್ತರ ನೀಡಬೇಕಾಗಿದೆ. ತನಿಖೆಯಲ್ಲಿರುವಾಗ ಸಿದ್ದರಾಮಯ್ಯ ಸಿಎಂ ಸ್ಥಾನದ ಬದಲಾವಣೆ ಕಿಚ್ಚು ಹತ್ತಿತ್ತು. ಇದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಾಯಿ ಮುಚ್ಚಿಸಿತು. ಈ ಮಧ್ಯೆ ಸಿದ್ದರಾಮಯ್ಯ ಅವರು ಮೊದಲು ಹೇಳಿದಂತೆ ದೇವರನ್ನ ನಂಬುತ್ತೇನೆ, ಆದ್ರೆ ದಿನ ಪೂಜೆ ಮಾಡುವುದು ನನ್ನ ಕೆಲಸವಲ್ಲ ಎಂದಿದ್ರು. ಆದ್ರೀಗ ಮತ್ತೆ ಸಿದ್ದರಾಮಯ್ಯ ಅವರು ಮತ್ತೆ ದೇವರ ಮೊರೆ ಹೋಗಿದ್ದು ಭಾರಿ ಚರ್ಚೆಯನ್ನ ಉಂಟು ಮಾಡುತ್ತಿದೆ. ಹಾಗಾದ್ರೆ ಸಿದ್ದರಾಮಯ್ಯ ಟೆಂಪಲ್ ರನ್ ಬಗ್ಗೆ ಈ ಸ್ಟೋರಿಯಲ್ಲಿ ತಿಳಿಯೋಣ ಬನ್ನಿ. ಹೌದು, ಸಿಎಂ ಸಿದ್ದರಾಮಯ್ಯ ಅವರು ಈ ಮೊದಲು ಮೈಸೂರು ರೌಂಡ್ಸ್ ಹಾಕಿ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ದರ್ಶನವನ್ನ ಪಡೆದಿದ್ರು. ಇದು ರಾಜಕೀಯ ವಲಯದಲ್ಲಿ ತುಂಬಾ ಸಂಚಲನ ಮೂಡಿಸಿತು. ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಕ್ತಿಯುತ ದೇವರಾದ ಕಿಂಗಾ ಋಷ್ಯ ಶೃಂಗೇಶ್ವರನ ಮೊರೆ ಹೋಗಿದ್ದಾರೆ ಎಂದು ಹೇಳಲಾಗ್ತಿದೆ. ಸಿದ್ದರಾಮಯ್ಯ ವಿರುದ್ಧದ ಮೂಡ ಕೇಸ್ ತೀರ್ಪಿಗೆ ಕೌಂಟ್ ಡೌನ್ ಶುರುವಾಗಿದ್ದು, ಸಿದ್ದರಾಮಯ್ಯ ಅವರ ಸಂಕಷ್ಟಗಳು ದೂರವಾಗಲೆಂದು ಪೂಜೆಗಳು ನಡೆಸುತ್ತಿದ್ದಾರೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಕಿಗ್ಗಾ ತುಂಬಾ ಪ್ರಸಿದ್ಧ ದೇವಸ್ಥಾನ. ಈ ಕಿಗ್ಗಾದಲ್ಲಿ ವಿಶೇಷ ಪೂಜೆಗಳ ಜೊತೆಗೆ ಶತರುದ್ರಾಭಿಷೇಕ ಸಲ್ಲಿಸಲಾಗುತ್ತಿದೆಯಂತೆ. ಚಂದ್ರಶೇಖರ್ ತುಮಕೂರು ಮೂಲದ ಸಿಎಂ ಸಿದ್ದರಾಮಯ್ಯ ಅವರ ಸಂಬಂಧಿ ಎಂದು ಹೇಳಲಾಗುತ್ತಿದೆ. ಇನ್ನು ಅತಿವೃಷ್ಟಿ ಅನಾವೃಷ್ಟಿ ವೇಳೆ ಸರ್ಕಾರದಿಂದಲೇ ಹಲವು ಬಾರಿ ಪೂಜೆಗಳನ್ನ ಇಲ್ಲಿ ಸಲ್ಲಿಸಲಾಗಿದ್ದು, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೆಚ್ಚಿನ ದೈವಗಳಲ್ಲಿ ಕಿಗ್ಗಾ ಋಷ್ಯ ಶೃಂಗೇಶ್ವರ ಕೂಡ ಒಂದಾಗಿದೆಯಂತೆ. ಇನ್ನು ಡಿಕೆ ಶಿವಕುಮಾರ್ ಅವರು ಈ ಹಿಂದೆ ಕಿಗ್ಗಾ ಋಷ್ಯ ಶೃಂಗೇಶ್ವರನಿಗೆ ಬೆಳ್ಳಿ ಮುಖವಾಡವನ್ನ ನೀಡಿದ್ರು. ಸದ್ಯ ಸಿಎಂಗೆ ಬಂದಿರೋ ಸಂಕಷ್ಟ ನಿವಾರಣೆಗೆ ಸಿದ್ದರಾಮಯ್ಯ ಸಂಬಂಧಿಗಳು ಋಷ್ಯ ಶೃಂಗೇಶ್ವರರ ಮೊರೆ ಹೋದ್ರ ಎನ್ನುವ ಅನುಮಾನ ಮೂಡಿದೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಮೈಕ್ ಹಿಡಿದ್ರೆ ಸಾಕು, ನಾನು ತಪ್ಪು ಮಾಡಿಲ್ಲ, ಜನರ ಆಶೀರ್ವಾದ ನನ್ನ ಮೇಲೆ ಇದೆ ಎನ್ನುತ್ತಾರೆ. ಆದ್ರೆ ಈ ರೀತಿ ಆಗಾಗ ಹೇಳ್ತಿರೋದಕ್ಕೂ ಈ ಪೂಜೆಗೂ ಸಿಂಕ್ ಆಗ್ತಿಲ್ಲ. ಮುಂದೆ ಹೈಕೋರ್ಟ್ ತೀರ್ಪಿನಿಂದ ಇದು ಲಿಂಕ್ ಆಗುತ್ತಾ ಎಂದು ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.